ಧರ್ಮರತಾಯ್ತ ಬೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ ಶ್ರೀಮನ್ ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತುತೆ. ಇಲ್ಲಿ ಲೈವ್ ಪಂಚ್ ಮಾಡಿ ಗುರುಗಳೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ್ತ ಬೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು ಶ್ರೀಮನ್ ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತುತೆ. ನಾನು ಮಾತಾಡ್ತಿರೋಂಥ ನಂಬರ್ಸು ಆರನೇ ನಂಬರ್ಸ್, ಅಂದರೆ ನಾಳೆ ಆರನೇ ತಾರೀಕು ಹುಟ್ಟಿದ್ರ ದಯವಿಟ್ಟು ಆರನೇ ನಂಬರ್ ಬಗ್ಗೆ ಆರನೇ ನಂಬರ್ ಬಗ್ಗೆ ಲೈವ್ ಪಂಚ್ ಮಾಡಿಸಿ. ಆರನೇ ನಂಬರ್ ಬಗ್ಗೆ ಆರನೇ ನಂಬರ್ ಬಗ್ಗೆ ಸಾಕಷ್ಟು ಮಾತಾಡ್ತೀನಿ. ಆರು ಬಗ್ಗೆ ಸಾಕಷ್ಟು ತಿಳ್ಕೊಳ್ಳಿ. ಭಾಳ ಮಿರಾಕಲ್. ಆರು ಅನ್ನೋ ನಂಬರ್ಸ್ ಬಂದು ನಿಮ್ಮನ್ನು ಏನೆಲ್ಲ ಸಕ್ಸಸ್ ಕೊಡುತ್ತೆ, ಏನೆಲ್ಲ ವೀಕ್ ಮಾಡುತ್ತೆ, ಆರನ್ನ ನಂಬರ್ಸ್ನ ನೀವು ಹೆಂಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಇದನ್ನು ದಯವಿಟ್ಟು ನೀವು ಬಳಸ್ಬೋದು. ಸಿಕ್ಕಾಪಟ್ಟೆ ಎನರ್ಜಿ ಕೊಡುತ್ತೆ ನಿಮ್ಮ ಲೈಫಲ್ಲಿ. ಆರನ್ನ ನಂಬರ್ಸನ್ನು ಸಿಕ್ಕಾಪಟ್ಟೆ ಬಳಸಿ ನಿಮ್ಮ ಲೈಫಲ್ಲಿ ಒಳ್ಳೆ ಸಕ್ಸಸ್ ಕೊಡಲಿ. ಆರನೇ ನಂಬರ್ಸ್ ಬಂದು ಈ ಜಗತ್ತಿನಲ್ಲಿ ಸೈತಾನ್ ನಂಬರ್ಸ್ ಅಂತ ಹೇಳುತ್ತೆ, ಅಂದರೆ ದೆವ್ವದ ನಂಬರ್ಸ್ ಅಂತ ಹೇಳುತ್ತೆ. ದೆವ್ವದ ನಂಬರ್ಸ್ ಮುಂದಿನ ವರ್ಷ ಸಿಕ್ಕಾಪಟ್ಟೆ ಜನ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಿಕ್ಕಾಪಟ್ಟೆ ಜನಕ್ಕೆ ದೆವ್ವ ಹಿಡಿತೈತೆ ಹಂಡ್ರೆಡ್ ಪರ್ಸೆಂಟು. ದೆವ್ವ, ದೆವ್ವದ ಭಯಗಳು, ಭೂತದ ವಾತಾವರಣಗಳು ಸಿಕ್ಕಾಪಟ್ಟೆ ಇರುತ್ತೆ. ಆರು ಅನ್ನೋದು ದೆವ್ವದ ನಂಬರ್, ಸಂಕೇತದ ನಂಬರ್ಸು. ಮತ್ತು ಆರು ಅನ್ನೋದು ಸೋಂಬೇರಿ ನಂಬರ್ಸು, ಸಿಕ್ಕಾಪಟ್ಟೆ ಸೋಂಬೇರಿ ನಂಬರ್ಸು. ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಕ್ಕಿಲ್ಲ. ಸಿಕ್ಕಾಪಟ್ಟೆ ಸೋಂಬೇರಿ ಗ್ರಹ ಅಂತ ಹೇಳುತ್ತೆ, ನೀವು ಊಹೆ ಕೂಡ ಮಾಡೋಕ್ಕಿಲ್ಲ. ಆರನೇ ತಾರೀಕರು ಸಿಕ್ಕಾಪಟ್ಟೆ ಸೋಂಬೇರಿ, ಫಾಸ್ಟ್ ಬಹಳ ಕಮ್ಮಿ, ವೆರಿ ಫಾಸ್ಟ್ ತುಂಬ ಕಮ್ಮಿ, ಸೋಂಬೇರಿಗಳು ಜಾಸ್ತಿ, ಚೆನ್ನಾಗಿ ತಿನ್ನೋದು, ನಿದ್ದೆ ಹೋಗೋದು, ಮತ್ತು ಅದೇ ಥರ ಬದುಕೋದು ಇವ್ರ ಲೈಫಲ್ಲಿ. ಆರನೇ ತಾರೀಕು ಆರನೇ ತಾರೀಕವ್ರಿಗೆ ಅವ್ರ ಲೈಫಲ್ಲಿ ಯಾವೆಲ್ಲ ಲೆಟರ್ಸ್ಗಳು ಅವ್ರ ಜೀವನದಲ್ಲಿ ಬಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ತೊಂದರೆಗಳಾಗುತ್ತೆ ಅವ್ರ ಜೀವನದಲ್ಲಿ. ಆರನೇ ತಾರೀಕವ್ರಿಗೆ ಮಕ್ಕಳು ಹುಟ್ಟುವಂಥವ್ರಿಗೆ ಇವಾಗ ನಾಳೆ ಕೃತಿಕ ನಕ್ಷತ್ರ ಎ ಇಂದ ಏನಾದ್ರು ಎಸ್ ಇಟ್ಬಿಟ್ರೆ ಮಕ್ಕಳಿಗೆ ಅದು ತುಂಬ ತೊಂದರೆಯನ್ನು ಅನುಭವಿಸುತ್ತೆ. A, J, Y A, I A ಇವೆಲ್ಲ ಮಕ್ಳಿಗೆ ನೇಮ್ ಬರಬಾರ್ದು. ಎ, ಜೆ, ವೈ, I ಮತ್ತು ಕ್ಯೂ ಇವ್ಯಾವು ಕೂಡ ಮೊದಲನೇ ಲೆಟ್ರಾಗಿ ಮಕ್ಕಳ ಹೆಸರಲ್ಲಿ ಇರಬಾರ್ದು. ಈ ಹೆಸರಲ್ಲಿ ಮಗ ಆರನೇ ತಾರೀಕಲ್ಲಿ ಹುಟ್ಟಂಥವ್ರು ಮಕರ ರಾಶಿಯಲ್ಲಿ ಹುಟ್ಬಿಟ್ಟಿರ್ತಾರೆ. ಜೆ ಅನ್ನೋ ಅಕ್ಷರ ಬರುತ್ತೆ, ಏನೋ ಜೀವನೋ ಜೀವಂತಿನೋ ಇಟ್ಬಿಟ್ಟಿರ್ತಾರೆ, ತುಂಬ ತೊಂದರೆ. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಅಲ್ಲ ಜ್ಯೇಷ್ಠ ನಕ್ಷತ್ರದಲ್ಲಿ ವೈಯಿಂದ ಬರುತ್ತೆ, is problem ಆಗುತ್ತೆ. ಯಾರೆಲ್ಲ ಎ ಇಂದ ಎಸ್ ಇಟ್ಟಿದ್ದೀರ, ಜೆ ಇಂದ ಎಸ್ ಇಟ್ಟಿದ್ದೀರ, ವೈಯಿಂದ ಇಟ್ಟಿದ್ದೀರ, ಐಯಿಂದ ಇಟ್ಟಿದ್ದೀರ, ಎಸ್ ಇಂದ ಇಟ್ಟಿದ್ದೀರ, ಇವ್ರ ಲೈಫಲ್ಲಿ ಇವ್ರು ಉದ್ಧಾರ ಆಗೋದು ಭಾಳ ಕಮ್ಮಿನೇ. ಎಷ್ಟೋ ಲಕ್ಷ ಜನಕ್ಕೊಂದು ಉದ್ಧಾರ ಆಗ್ಬೋದು, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಫೇಲ್ಯೂರ್ ಆಗ್ತಾರೆ. ಇವರ ಸಂಸ್ಥೆ ನಂಬರ್ ಆಗಿರ್ಬೋದು, ಇವ್ರು ಮಾಡ್ತಿರೋಂಥ ಕಂಪ್ನಿದಾಗಿರ್ಬೋದು, ಈ ಡೇಟವ್ರು ಈ ಲೆಟ್ರ್ ಕಂಪ್ನಿಲಿದ್ದರೆ ದರಿದ್ರ, ತೊಂದರೆ, ಹಿಂಸೆ ಎಲ್ಲ ಕಾಷ್ಟ ಕಾಟ ಕೊಡುತ್ತೆ. ಹಾಗಾಗಿ ಇವ್ರು ಯಾವುದೇ ಕಾರಣಕ್ಕೂ ಇದನ್ನು ಯೂಸ್ ಮಾಡೋಂಗಿಲ್ಲ. ಈ ಲೆಟ್ರನ್ನ ಫಸ್ಟ್ ಲೆಟ್ರನ್ನ ಇವ್ರು ಬಳಸಂಗೇ ಇಲ್ಲ. ಬಳಸಿದರೆ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತವೆ. ದಯವಿಟ್ಟು ಒಂದಲ್ಲ ಒಂದು ಸಮಸ್ಯೆ ಬರ್ತವೆ.
ಮತ್ತು ಇದಾದಮೇಲೆ ಇವರಿಗೆ ತುಂಬ ಡೇಂಜರ್ ಲೆಟರ್ಸ್ ಅಂದರೆ ಎಲ್ಲೋ ಮತ್ತು ಸಿ, ಎಸ್ ಅನ್ನೋ ಅಕ್ಷರ. ಈ ಹೆಸರುಗಳು ಇವರ ಜೀವನದಲ್ಲಿ ಮೊದಲನೇ ಲೆಟರ್ ಸ್ಟಾರ್ಟ್ ಆಗಬಾರ್ದು. ಇವ್ರಿಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟುಬಿಟ್ಟಿರ್ತಾರೆ. ಆರನೇ ತಿಂಗಳ ಆರನೇ ತಾರೀಕು ಹುಟ್ಟಿ ಅಶ್ವಿನಿ ನಕ್ಷತ್ರ ಹುಟ್ಟಿದ್ರೆ ಲಾ ಲೀ ಲೂ ಲೂ ಲೇ ಲೇ ಅಂತ ಇಟ್ಬಿಡ್ತಾರೆ. ಅವನು ಲಾ ಲೀ ಲೂ ಲೂ ಲೇ ಲೇ ಆಗಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟು. ಸಿ ಎನ್ ಅಕ್ಷರ ಅವ್ರಿಗೇನಾದ್ರು ಮೀನ ರಾಶಿಲಿ ಹುಟ್ಟಿಬಿಟ್ರು ಹಂಡ್ರೆಡ್ ಪರ್ಸೆಂಟು ಸಿ ಎನ್ ಅಕ್ಷರದ ಮಕ್ಕಳ ನೇಮ್ ಈ ಡೇಟಲ್ಲಿ ಹುಟ್ಟಿದವ್ರಿಗೆ ಅವ್ರಿಗೆ ತೊಂದರೆಗಳು ಜಾಸ್ತಿ ಆಗುತ್ತೆ. ಅದೇ ಥರ ಎಸ್ ಎನ್ ಅಕ್ಷರ, ಎಸ್ ಎನ್ ಅಕ್ಷರ ಮಕರ ರಾಶಿಲಿ ಹುಟ್ಟು ಬರ್ಬೋದು, ಕುಂಭ ರಾಶಿಲಿ ಬರ್ಬೋದು, ಶತಭಿಷ ನಕ್ಷತ್ರ, ಈ ಒಂದು ಶ್ರವಣ ನಕ್ಷತ್ರದಲ್ಲ ಸಾ ಸಿ ಸು ಅಕ್ಷರಗಳು, ಇಂಗ್ಲೀಷ್ ಲೆಟ್ರು ಎಸ್ ಎನ್ ಅಕ್ಷರ, ಇವೆಲ್ಲ ದಯವಿಟ್ಟು ಹಾಕಿ ಗುರುಗಳೇ. ಹಾಗಾಗಿ ಈ ಲೆಟ್ರಲ್ಲೂ ಕೂಡ ಇವರ ಮಕ್ಕಳಿಗೆ ಇದು ನೇಮ್ ನಂಬರ್ ಬರಬಾರ್ದು, ಒಂದಲ್ಲ ಒಂದು ಸಮಸ್ಯೆಗಳು ಬರ್ತವೆ, ಈ ಇವನ್ನ ಇಡಬಾರ್ದು. ಮತ್ತು ಇನ್ನು ಯಾವ ಬರಬೇಕಂದ್ರೆ ಈ ಆರನೇ ತಾರೀಕರಿಗೆ ರಾ ಅನ್ ಅಕ್ಷರ, ಕೆ ಎನ್ ಅಕ್ಷರ ಮತ್ತು ಬಿ ಎನ್ ಅಕ್ಷರ ವೆರಿ ಸಕ್ಸಸ್ ಕೊಡುತ್ತೆ. ಈ ಆರನೇ ತಾರೀಕುವರೆಗೆ ಇದು ತುಂಬ ರಾಜಯೋಗನ ಕೊಡುತ್ತೆ. ಅದೇ ಥರ ಎಮ್ಮು, ಟಿ ಮತ್ತು ಡಿ ಇವೆಲ್ಲ ಸಿಕ್ಕಾಪಟ್ಟೆ ಲಕ್ಕಿ ಲೆಟರ್ಸ್ ಅಂತ ಹೇಳ್ತೀವಿ. ಈ ಲೆಟ್ರಲ್ಲಿ ನೇಮ್ ನಂಬರು, ಸಂಸ್ಥೆ ನಂಬರು, ಏರಿಯಾ, ಊರು, ಬ್ಯಾಂಕ್ ಅಕೌಂಟ್ ನಂಬರ್ ಎಲ್ಲ ಇದರಲ್ಲಿದ್ದರೆ ಸಿಕ್ಕಾಪಟ್ಟೆ ಲಕ್ ಬರುತ್ತೆ ಇವ್ರಿಗೇನಾರು. ಅದಾದಮೇಲೆ ಎನ್ನು, ಎಚ್ಚು ಇವೆಲ್ಲ ಅದ್ಭುತವಾದ ಲೆಟರ್ಸು. ಮತ್ತು ಯು, ವಿ, ಡಬ್ಲ್ಯೂ ಇವೆಲ್ಲ ಸಿಕ್ಕಾಪಟ್ಟೆ ಪವರ್ಫುಲ್ ಲೆಟರ್ಸ್. ಈ ಲೆಟ್ರಲ್ಲಿ ನೇಮ್ ನಂಬರ್ ಇದ್ದರೆ ಇವ್ರಿಗೆ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ನಾಳೆ ಯಾವ ಯಾವ ಬಣ್ಣಕ್ಕೆ ಲಕ್ ಇದೆ, ಯಾವ ಲಕ್ಕಿಗೆ ಬಣ್ಣ ಇಲ್ಲ ಅಂದರೆ ನಾಳೆ ತುಂಬ ಬ್ಯೂಟಿಫುಲ್ ಆರನೇ ತಾರೀಕುವರೆಗೆ ಆಗುವಂಥ ಬಣ್ಣದ ಬಟ್ಟೆ ಯಾವುದಪ್ಪ ಅಂದರೆ, ಒಂದು ಮೊದಲಿಗೆ ಇವ್ರಿಗೆ ಆಗದಿರೋ ಬಣ್ಣ ಬಂದು ಯೆಲ್ಲೋ ಕಲರ್ಸು. ಯೆಲ್ಲೋ ಬಂದು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಯೆಲ್ಲೋ ಕಲರ್ ಬಣ್ಣ ಇವರಿಗೆ ಆಗಲ್ಲ. ಯಾಕಂದರೆ ಈ ಬಣ್ಣವನ್ನು ಯೂಸ್ ಮಾಡಿದ್ರೆ ಇವ್ರಿಗೆ ಒಂದಲ್ಲ ಒಂದು ಸಮಸ್ಯೆಯನ್ನು ಅನುಭವಿಸ್ತಾರೆ ನಾಳೆ ಯೆಲ್ಲೋ ಕಲರ್ಸು. ಮತ್ತು ಆರೆಂಜ್ ಕಲರ್ ಬಣ್ಣನೂ ಕೂಡ ಡೇಂಜರ್ ಇರುತ್ತೆ, ನೀವು ನಾಳೆ ಇದನ್ನು ಹಾಕಂಗಿಲ್ಲ. ಆರನೇ ತಾರೀಕುವರೆಗೆ ಸಿಕ್ಕಾಪಟ್ಟೆ ಇಷ್ಟವಾದ ಬಣ್ಣ ಅಂದರೆ ಒಂದು ಮೊದಲಿಗೆ ಬ್ಲ್ಯಾಕ್, ನಂಬರ್ ಒನ್ ಬ್ಲ್ಯಾಕ್. ನಾಳೆ ಬ್ಲ್ಯಾಕ್ ತುಂಬ ಲಕ್ಕನ್ನು ತಂದುಕೊಡುತ್ತೆ. ಬ್ಲ್ಯಾಕ್ ಬಣ್ಣವನ್ನು ಯಾರೆಲ್ಲ ಯೂಸ್ ಮಾಡ್ತಾರೋ ನಾಳೆ ಸಿಕ್ಕಾಪಟ್ಟೆ ರಾಜಯೋಗನ ಕೊಡುತ್ತೆ. ಅದು ಬಿಟ್ಮೇಲೆ ಬ್ಲೂ, ಬ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಕ್ಕನ್ನು ತಂದುಕೊಡುತ್ತೆ. ನಾಳೆ ಯಾರೆಲ್ಲ ಬ್ಲೂ ಬಟ್ಟೆನ ಯೂಸ್ ಮಾಡ್ತಾರೋ ಹೆವಿ ಲಕ್ಕು. ಅದೇ ಥರ ಗ್ರೀನ್, ಗ್ರೀನ್ ಬಟ್ಟೆನ ಯಾರು ಯೂಸ್ ಮಾಡ್ತಾರೋ ಹಂಡ್ರೆಡ್ ಪರ್ಸೆಂಟ್ ಲಕ್ಕನ್ನು ತಂದುಕೊಡುತ್ತೆ ನಾಳೆ ಗ್ರೀನನ್ನು. ಮತ್ತು ಹನಿ ಕಲರ್ಸ್, ಹನಿ ಅಂತಂದರೆ ಗೊತ್ತಲ್ಲ, ಹನಿ ಕಲರು ಹಂಡ್ರೆಡ್ ಪರ್ಸೆಂಟ್ ಲಕ್ಕನ್ನು ತಂದುಕೊಡುತ್ತೆ. ಮತ್ತು ಪಿಂಕು ಕೂಡ ಲಕ್ಕನ್ನು ತಂದುಕೊಡುತ್ತೆ. ನಾಳೆ ಡೇಟ್ ಬಗ್ಗೆ ಸಾಕಷ್ಟು ಪ್ರಶ್ನೆ ಮಾಡಿದೆ. ಮತ್ತು ಆರನೇ ತಾರೀಕರು ಸಿಕ್ಕಾಪಟ್ಟೆ ಸೋಂಬೇರಿಗಳು. ಆರನೇ ತಾರೀಕಲ್ಲಿ ಈ ಪ್ರಪಂಚದಲ್ಲಿ ಯಾರು ಕೂಡ ಮದುವೆ ಆಗಬಾರ್ದು. ಯಾರೆಲ್ಲ ಮದುವೆ ಆಗ್ತಾರೋ ಆರನೇ ತಾರೀಕಲ್ಲಿ ಮದುವೆ ಆಗೋದು, ಮದುವೆ ದಿನಾಂಕ ಆರನೇ ತಾರೀಕು, ಅದು ಬ್ರಹ್ಮನೇ ಬಂದು ಶಿವನೇ ಬಂದು ವಿಷ್ಣುನೇ ನಿಂತು ಮದುವೆ ಮಾಡಿಸಿದ್ರು ಮದುವೆ ಆಗಬಾರ್ದು. ಆರನೇ ತಾರೀಕು ಯಾರೆಲ್ಲ ಮದುವೆ ಆಗಿದ್ದೀರಾ ಇಲ್ಲಿವರೆಗೂ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಆಗಿರೋರ ಬಗ್ಗೆ ಹೇಳ್ತೀನಿ, ಮುಂದೆ ಆಗೋರು ಬಿಟ್ಟಾಕಿ. ಆರನೇ ತಾರೀಕಿನಲ್ಲಿ ಯಾರು ಮದುವೆ ಆಗಿತ್ತು ನಿಮ್ಮ ಮನೇಲಿ ಅಜ್ಜ ಅಜ್ಜಿ ಬೇಗ ಸತ್ತೋಗ್ಬಿಟ್ಟಿರ್ತಾರೆ ಹಂಡ್ರೆಡ್ ಪರ್ಸೆಂಟು. ನಿಮ್ಮ ಮದುವೆ ಮುಹೂರ್ತದಿಂದ ಅವರು ಮರಣವನ್ನು ಹೊಂದಬೇಕಾಗತ್ತೆ. ಹಾಗಾಗಿ ಆರನೇ ತಾರೀಕು ನಾನು ತುಂಬ ಜಾಸ್ತಿ ಮದುವೆಗೆ ಮುಹೂರ್ತಗಳನ್ನ ಕೊಡಲ್ಲ, ಯಾಕಂದರೆ ಇದು ಮನೆ ಸಾವನ್ನ ಸೂಚನೆ ಮಾಡುತ್ತೆ. ಆರನೇ ತಾರೀಕು ಮನೇಲಿ ಸಾವನ್ನ ಸೂಚನೆ ಮಾಡುತ್ತೆ. ಕ್ಯಾಮ್ರಾಮನ್ ಯಾರೆಲ್ಲ ಒಂಚೂರು ನೀರು ಕೊಡಿ. ಆರನೇ ತಾರೀಕು ಭಾಳ ಮಿರಾಕಲ್ ಸೂಸೈಡ್ ಮಾಡಿಸುತ್ತೆ, ಒಂದಲ್ಲ ಒಂದು ಸಮಸ್ಯೆಯನ್ನು ತಂದುಕೊಡುತ್ತೆ. ಇವತ್ತು ತುಂಬ ಪುಣ್ಯ ಮಾಡಿದರೆ ಈ ವಿಡಿಯೋನ ನೋಡ್ತಿರೋರು ಇದನ್ನು ಸೂಸೈಡ್ ಮಾಡ್ಕೊಳತ್ತೆ ಈ ನಂಬರ್ಸು. ಹಾಗಾಗಿ ಈ ಡೇಟಲ್ಲಿ ಯಾರು ಕೂಡ ಮದುವೆ ಆಗಬಾರ್ದು. ಬಹಳ ವಿಶೇಷವಾಗಿ ಮಶಾಣದಲ್ಲಿ ಹೋಗಿ ತಾಳಿ ಕಟ್ಟಿಸ್ಕೊಂಡಂಗೆ ಇರುತ್ತೆ ಯಮಧರ್ಮರಾಯನ ಇಟ್ಕೊಂಡು ಹಂಡ್ರೆಡ್ ಪರ್ಸೆಂಟು. ಮನೇಲಿ ಹಿಂಗೆ ತಾಳಿ ಕಟ್ಟು ಹಂಗೆ ಸತ್ತೋಗ್ಬಿಡ್ತಾರೆ, ಈ ಥರದ್ದೆಲ್ಲ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ನೂರಕ್ಕೆ ನೈಂಟಿ ಪರ್ಸೆಂಟ್ ಆರನೇ ತಾರೀಕರು ಓಡೋಗಿ ಮದುವೆ ಆಗಿರೋರೇ ಜಾಸ್ತಿ ಆಗಿರ್ತಾರೆ. ಬೇರೆ ಧರ್ಮವನ್ನು ಮದುವೆ ಮಾಡ್ಕೊಳೋದು, ಓಡೋಗೋದು, ಆರನೇ ತಾರೀಕು ಮದುವೆ ಮಾಡ್ಕೊಂಡು, ಅಪ್ಪ ಅಮ್ಮ ಸೂಸೈಡ್ ಮಾಡ್ಕೊಂಡು, ಅಜ್ಜ ಅಜ್ಜಿ ಸೂಸೈಡ್ ಮಾಡ್ಕೊಳೋದು, ಈ ಥರದರೆಲ್ಲ ಈ ಡೇಟನ್ನು ಸೆಲೆಕ್ಷನ್ ಮಾಡ್ಕೊಂಡು ವಿಧಿಲಿಖಿತ ಇದರಲ್ಲಿ ಮದುವೆ ಆಗಿರ್ತಾರೆ, ಅವರು ಸತ್ತೋಗಿರ್ತಾರೆ. ಈ ಥರನೂ ಆಗುತ್ತೆ ಆರನೇ ತಾರೀಕರು. ಮತ್ತು ಆರನೇ ತಾರೀಕರು ಮದುವೆ ಆಗೋದೇ ಒಬ್ಬೊಬ್ರು ಲೇಟು, ಮದುವೆ ಆದರೂ ಕೂಡ ಬೇಗ ಆಗ್ಬಿಡ್ತಾರೆ ಲವ್ವಲ್ಲಿ ಬಿದ್ದರೆ. ಮತ್ತು ಆರೋನ ನಂಬರ್ಸ್ ಅವ್ರಿಗೆ ತುಂಬ ಒಳ್ಳೆ ಗುಣ, ಒಳ್ಳೆ ಬುದ್ಧಿ ಇರುತ್ತೆ, ಆದರೆ ಸಕ್ಸಸ್ ಭಾಳ ಕಮ್ಮಿ. ಒಂದಲ್ಲ ಒಂದು ಫೇಲ್ಯೂರ್ ಜಾಸ್ತಿಗಳನ್ನ ನೋಡ್ತಾರೆ, ಅವ್ರ ಲೈಫಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ನ ನೋಡ್ತಾರೆ ಆರೋನ ನಂಬರ್ಸು. ಮತ್ತು ನಾಳೆ ದಿನ ಹೇಗಿರುತ್ತೆ, ಯಾವ ಡೇಟ್ ಅವ್ರಿಗೆ ಹೆಂಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕುವರೆಗೆ ನಾಳೆ ದಿನ ಚಪ್ಪಲಿ ತನಕೂ ಚೆನ್ನಾಗಿಲ್ಲ. ನಾಳೆ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಅದರಲ್ಲೂ ಕೂಡ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತೆಂಟಕ್ಕೆ ಫಿಫ್ಟಿ ಫಿಫ್ಟಿ ಇದೆ ಹಂಡ್ರೆಡ್ ಪರ್ಸೆಂಟ್. ಒಂದು ಹತ್ತು ತುಂಬ ಡೇಂಜರ್ ನಂಬರು. ಆರೋನ ನಂಬರ್ಸು ಮುಂದಿನ ವರ್ಷ ತುಂಬ ಡೇಂಜರ್ ನಂಬರ್ಸ್ ಆಗುತ್ತೆ. ಆರೋನ ನಂಬರ್ಸು ತುಂಬ ಡೇಂಜರ್ ನಂಬರ್ಸ್ ಆಗುತ್ತೆ. ಯಾರೆಲ್ಲ ಮೊಬೈಲ್ ನಂಬರ್ಸಲ್ಲಿ ಆರರ ಪಕ್ಕ, ಆರನೇ ನಂಬರ್ ಪಕ್ಕ ಒಂದನೇ ನಂಬರ್ ಇರೋದು, ಒಂದು ಇರುತ್ತೆ ಆರನೇ ನಂಬರ್ ಪಕ್ಕ. ಇವ್ರ ಮನೇಲಿ ಮೊಬೈಲ್ ನಂಬರ್ಸ್ ಆಗಿರ್ಬೋದು, ವೆಹಿಕಲ್ ನಂಬರ್ ಆಗಿರ್ಬೋದು. ಇವ್ರ ಮನೇಲಿ ಆರರ ಪಕ್ಕ ಒಂದಿದ್ದರೆ ಮತ್ತು ವೆಹಿಕಲ್ ನಂಬರ್ ಒಂದು ಪಕ್ಕ ಒಂದಿದ್ದರೆ ಕೇಸ್ಗಳಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೇಂಟ್ ಕೇಸ್ ಎಲ್ಲ ಆಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನ್ನ ಮೊಬೈಲ್ ನಂಬರ್ಸಲ್ಲಿದೆ, ನನ್ನ ವೆಹಿಕಲ್ ನಂಬರ್ ಇದೆ, ನಾನು ಬೇಕು ಅಂತ ಚೆಕ್ ಮಾಡಿದ್ದೀನಿ ಹಂಡ್ರೆಡ್ ಪರ್ಸೆಂಟ್. ನಾನು ಕೂಡ ಮನುಷ್ಯನೇ, ಹಾಗಾಗಿ ನನಗೆ ನಂಬಿಕೆ ಜಾಸ್ತಿ ಇದೆ ಏನಾಗುತ್ತೆ ಅಂತ. ಅದು ಸುಮ್ಮ ಸುಮ್ಮನೆ ಭಯಂಕರವಾದ ಕೇಸ್ ಆಗುತ್ತೆ. ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದ್ರ ಪಕ್ಕ ಆರು ಬರಬಾರ್ದು. ಹಾಗಾಗಿ ಈ ನಂಬರ್ಸ್ ಪಕ್ಕ ಬಂದಾಗ ತುಂಬ ವೆರಿ ಡೇಂಜರಸ್. ಅದು ಅದು ಹದಿನಾರನೇ ತಾರೀಕಾರಾಗಿರ್ಬೋದು, ಅದು ಕಂಪ್ಲೇಂಟ್ ಕೇಸ್ ಆಗುತ್ತೆ. ಇವತ್ತು ದರ್ಶನ್ ಅವ್ರು ನೀವು ನೋಡ್ತಿದ್ದೀರಾ, ಹದಿನಾರನೇ ತಾರೀಕರು ಸುಮ್ಮನೆ ಇದ್ದರೂ ಕಂಪ್ಲೇಂಟ್ ಕೇಸೆಲ್ಲ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಒಂದಲ್ಲ ಒಂದು ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅವ್ರು ಹದಿನಾರನೇ ತಾರೀಕು ಬರ್ತಾಯಿದ್ರು, ಒನ್ ಸಿಕ್ಸ್ ಆಗಿದ್ದಾರೆ. ದರ್ಶನ್ ಅವ್ರ ಬಗ್ಗೆ ಮೋಸ್ಟ್ಲಿ ನಾಳೆ ಮಾತಾಡ್ತೀನಿ, ಇಲ್ಲ ಭಾನುವಾರ ಗ್ಯಾರಂಟಿ ಮಾತಾಡ್ತೀನಿ. ಅವ್ರು ಯಾವಾಗ ಬಿಡುಗಡೆ ಆಗ್ತಾರೆ ಅನ್ನೋದನ್ನು ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡಿದ್ದೀನಿ. ದಯವಿಟ್ಟು ಅದನ್ನು ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟು. ಅದು ಭಾನುವಾರ ಮಾತಾಡ್ಬೋದು, ಇಲ್ಲ ನಾಳೆ ಮಾತಾಡೋದು, ಇಲ್ಲಾಂದರೆ ಬೇಗ.
ಇವರ ಲೈಫಲ್ಲಿ ಇವ್ರಿಗೆ ಸಿಕ್ಕಾಪಟ್ಟೆ ಈ ಆರರ ಬಗ್ಗೆ, ಆರನೇ ನಂಬರ್ ಬಗ್ಗೆ ನಾನು ಮಾತಾಡ್ತಿರೋದ್ರಿಂದ ಆರಕ್ಕೆ ಆರು ಪಕ್ಕ ಈ ಮೊಬೈಲ್ ನಂಬರ್ಸು, ವೆಹಿಕಲ್ ನಂಬರ್ಸು, ಗಾಡಿ ನಂಬರ್ಸ್ ಪಕ್ಕ ಯಾವ್ಯಾವ ನಂಬರ್ ಬಂದರೆ ಲಕ್ ಬರ್ತದೆ. ಅದು ಈ ಆರು ಪಕ್ಕ ಎರಡು ಬಂದರೆ ತುಂಬ ಕೋಟ್ಯಾಧೀಶ್ವರ ಆಗ್ತಾರೆ, ಮೊಬೈಲ್ ನಂಬರ್ಸು, ವೆಹಿಕಲ್ ನಂಬರ್ಸ್ ಬಂದರೆ. ಅದೇ ಥರ ನಾಲ್ಕು ಬಂದರೆ ತುಂಬ ರಾಜಯೋಗನ ಅನುಭವಿಸ್ತಾರೆ. ಐದು ಬಂದರೆ ಇನ್ನೂ ವಿಪರೀತ ರಾಜಯೋಗನ ಅನುಭವಿಸ್ತಾರೆ ಮೊಬೈಲ್ ನಂಬರ್ಸಲ್ಲಿ. ಎಂಟು ಬಂದರೆ ಇನ್ನೂ ಲಕ್ಕನ್ನು ತಂದುಕೊಡುತ್ತೆ. ಒಂಬತ್ತು ಬಂದರೆ ಆರು ಪಕ್ಕ ಒಂಬತ್ತು ಪಾಸ್ ಆದರೆ, ಜಾಸ್ತಿ ರಿಪೀಟ್ ಏನಾದ್ರು ಪಾಸ್ ಆದರೆ ನಿಮಗೆ ನಿಮ್ಮ ಸಂಪಾದನೆ ಮಾಡಿ ದುಡ್ಡನ್ನು ಯಾರು ಕಿತ್ಕೊಂಡು ತಿಂದುಬಿಡ್ತಾರೆ ಅಂತ ಹೇಳುತ್ತೆ, ಮೋಸ ಮಾಡ್ತಾರೆ ಅಂತ ಹೇಳುತ್ತೆ. ಆರು ಪಕ್ಕ ವೆಹಿಕಲ್ ನಂಬರ್ಸ್, ಗಾಡಿ ನಂಬರ್ ಪಕ್ಕ ಬಂದರೆ ತುಂಬ ಅಪಾಯವನ್ನು ಅನುಭವಿಸ್ತಾರೆ. ಯಾರು ಗಾಡಿ ನಂಬರ್ ಆರು ಪಕ್ಕ ಒಂಬತ್ತಿದೆ ನೋಡಿ, ಯಾರಿಗಾದ್ರು ದುಡ್ಡು ಕೊಟ್ಟು ನೀವು ಕಳ್ಕೊಂಡಿದ್ದೀರಾ. ಇದು ಪರ್ಫೆಕ್ಟಾಗಿ ಹೇಳ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್. ಇವತ್ತು ವೀಡಿಯೋನ ನೀವು ಯೂಟ್ಯೂಬಲ್ಲಿ ನೋಡಿ, ಇನ್ನೂ ಸಖತ್ತಾಗಿರುತ್ತೆ. ರಿಪೀಟ್ ರಿಪೀಟ್ ತ ನೋಡಿ, ಖಂಡಿತ ಕೂಡ ತುಂಬ ರಿಸಲ್ಟ್ ಬರುತ್ತೆ. ನಾಳೆ ನಾಳೆ ಟೈಮು, ರಾಶಿ, ನಕ್ಷತ್ರ ಬಗ್ಗೆ ಸಾಕಷ್ಟು ಮಾತನಾಡ್ತೀನಿ ಟೈಮ್ ಇದ್ದರೆ ಹಂಡ್ರೆಡ್ ಪರ್ಸೆಂಟು. ನಾಳೆ ದಿನ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್. ಇವಾಗ ಲೆಟರ್ ಬಗ್ಗೆ ಪ್ರೆಡಿಕ್ಷನ್ ಕೊಟ್ಟೆ. ನಾಳೆ ಬಂದು ಬಹಳ ವಿಶೇಷವಾಗಿ ಕೃತಿಕಾ ನಕ್ಷತ್ರ ನಾಳೆ ತುಂಬ ಚೆನ್ನಾಗಿ ಮಾತಾಡ್ತೀನಿ. ಅದಕ್ಕಿಂತ ಮುಗಿಲಾಗಿ ರಾಶಿ ಬಗ್ಗೆ ಆಮೇಲೆ ಮಾತಾಡ್ತೀನಿ. ನಾಳೆ ಒಂದು ಹತ್ತು ಹತ್ತೊಂಬತ್ತನೇ ತಾರೀಕುವರೆಗೆ ದಿನ ಅಷ್ಟೊಂದೇನು ಚೆನ್ನಾಗಿಲ್ಲ, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ನಾಳೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ರಾಜಯೋಗದ ದಿನ. ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ರಾಜಯೋಗದ ದಿನ ಅಂತ ಹೇಳುತ್ತೆ. ನಾಳೆ ಮೂರನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು, ಮೂವತ್ತನೇ ತಾರೀಕು ಯಾರು ಬೇಕಾದ್ರೂ ಸತ್ತೋಗ್ಬೋದು, ಡೆತ್ ಆಗ್ಬೋದು, ಕಾಯಿಲೆ ಬೀಳ್ಬೋದು, ಆಘಾತ ಆಗ್ಬೋದು. ನಾಳೆ ಯಾರಿಗಾರು ದುಡ್ಡು ಕೊಟ್ಟು ಕಷ್ಟ ಸಿಗಾಕಿಬೋದು. ನಾಳೆ ಏನಾದ್ರು ಈ ಡೇಟಲ್ಲಿ ಕೆಲಸ ಮಾಡಿದ್ರೆ, ಇವರೆಲ್ಲ ಏನು ಮಾಡಿದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ನ ಅನುಭವಿಸ್ತಾರೆ ಹಂಡ್ರೆಡ್ ಪರ್ಸೆಂಟು. ನೀವು ನಾಳೆ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ರಿಪೀಟ್ ಮಾಡ್ತಿದ್ದೀನಿ. ನಾಳೆ ಚಪ್ಪಲಿ ತನಕೂ ಚೆನ್ನಾಗಿಲ್ಲ, ದಯವಿಟ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಸ್ನಾನ ಮಾಡಿದ್ರು ಕೂಡ ಸ್ಮೆಲ್ ಬರ್ತಾ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್, ಆ ಥರ ಡೇಟಾ ಬರ್ತು. ನಾಳೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ನಾಳೆ ತುಂಬ ತುಂಬ ಚೆನ್ನಾಗಿದೆ ದಿನ. ನೀವೇನು ಬೇಕಾದ್ರೂ ಮುಟ್ಟಿದ್ದೆಲ್ಲ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ, ನೀವು ತುಂಬ ಹ್ಯಾಪಿಯಾಗಿರಿ. ನಾಳೆ ಐದನೇ ತಾರೀಕು, ಹದಿನಾಲ್ಕನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕುವರೆಗೆ ನಾಳೆ ದಿನ ತುಂಬ ಸೂಪರಾಗಿದೆ, ಅದ್ಭುತವಾದ ದಿನ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡಿರಲ್ಲ ಅಂಥ ಒಂದು ಒಳ್ಳೆಯ ಯೋಗದ ದಿನ ಅಂತ ಹೇಳುತ್ತೆ. ತುಂಬ ಒಳ್ಳೆಯ ದಿನ. ನಾಳೆ ಎಲ್ಲಕ್ಕಿಂತ ಸಖತ್ ಡೇಟ್ ಅಂದರೆ ಹದಿನಾರು ಏಳು ಹದಿನಾರು ಇಪ್ಪತ್ತೈದನೇ ತಾರೀಕುವರೆಗೆ ಬ್ಯೂಟಿಫುಲ್ ಡೇ ಅಂತ ಹೇಳುತ್ತೆ. ಯಾರೆಲ್ಲ ಹುಟ್ಟುಹಬ್ಬವನ್ನು ಹುಟ್ಟಿರ್ತಾರೋ ಯಾವ ತಿಂಗಳಲ್ಲೋ ಏಳು ಹದಿನಾರು ಇಪ್ಪತ್ತೈದು ನೀವು ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತಾನೆ. ನಾಳೆ ತುಂಬ ರಾಜಯೋಗದ ದಿನ ಇದೆ. ನಾಳೆ ಎಂಟು ಹದಿನೇಳು ಇಪ್ಪತ್ತಾರು ಸಿಕ್ಕಾಪಟ್ಟೆ ರಾಜಯೋಗದ ದಿನ. ನೀವು ನಾಳೆ ಏನೆಲ್ಲ ಕೆಲಸ ಮಾಡಿದ್ರು ನಿಮ್ಗೆ ಅಷ್ಟು ಐಶ್ವರ್ಯನ ಕೊಡ್ತಾನೆ. ನಾಳೆ ಒಂಬತ್ತು ಹದಿನೆಂಟು ಇಪ್ಪತ್ತೇಳನೇ ತಾರೀಕುವರೆಗೆ ವಿಪರೀತ ರಾಜಯೋಗ. ನಾಳೆ ಸಿಕ್ಕಾಪಟ್ಟೆ ರಾಜಯೋಗದ ಡೇಟ್ಸ್ಗಳು ಹೇಳಿದ್ದೀನಿ. ಅನ್ಲಕ್ಕಿ ಡೇಟ್ಸು ಮೂರು ಮತ್ತು ಒಂದನ್ನು ಹೇಳಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಭಾಳ ಮಿರಾಕಲ್ ಆಗುತ್ತೆ. ಬಣ್ಣದ ಬಗ್ಗೆ ಸಾಕಷ್ಟು ಮಾತನಾಡಿದ್ದೀನಿ. ಇವಾಗ ರಾಶಿ ಬಗ್ಗೆ ಮಾತಾಡೋಣ. ನಾಳೆ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ಹುಟ್ಟುವಂಥ ಮಕ್ಕಳಿಗೆ ಪಿತ್ರಾಯಿತ ಆಸ್ತಿ ಇರುತ್ತೆ ಅಂತ ಹೇಳುತ್ತೆ. ರಾಶಿ ಬಗ್ಗೆ ಹುಟ್ಟುವಂಥವ್ರಿಗೆ ಪಿತ್ರಾಯಿತ ಆಸ್ತಿ ಇರುತ್ತೆ. ಮತ್ತು ನಾಳೆ ಹುಟ್ಟುವಂಥ ಮಕ್ಕಳಿಗೆ ಡೈವರ್ಸ್ ಆಗುತ್ತೆ ಅಂತ ಹೇಳುತ್ತೆ. ಯಾಕಂದರೆ ಚಂದ್ರ ಮತ್ತು ಕುಜ ಒಬ್ಬರನ್ನೊಬ್ಬರು ನೋಡೋದ್ರಿಂದ ಡೈವರ್ಸ್ ಆಗುತ್ತೆ ಅಂತೇಳಿ ಬುಧನ ಜೊತೆಗೆ. ಆಮೇಲೆ ನಾಳೆ ಹುಟ್ಟುವಂಥ ಮಕ್ಕಳಿಗೆ ಫ್ಯಾಮಿಲಿಲಿ ಬಿ ಪಿ ಬರುತ್ತೆ ಇಲ್ಲ ಪಿಡ್ಸ್ ಬರುತ್ತೆ ಅಂತ ಹೇಳುತ್ತೆ. ಭಾಳ ವಿಶೇಷ. ನಾಳೆ ಹುಟ್ಟುವಂಥ ಮಕ್ಕಳಿಗೆ ಬಿ ಪಿ ಇಲ್ಲ ಶುಗರ್ ಅವ್ರ ಏಜಲ್ಲಿ ಅವ್ರಿಗೆ ಲೈಫಲ್ಲಿ ನಡೀತಾ ಹೋಗುತ್ತೆ. ಇದು ಜನರಲ್ಲಿಗೆ. ನಾಳೆ ಭಾಳ ವಿಶೇಷವಾಗಿ ಏನಪ್ಪ ಅಂದರೆ ಒಂದು ಮಿರಾಕಲ್, ಒಂದು ಸಕಲ ಸಂಪತ್ತು. ನಾಳೆ ಮಿಥುನ ರಾಶಿಯಲ್ಲಿ ಮಿಥುನ ಲಗ್ನದಲ್ಲಿ ಮಗು ಜನನವಾದರೆ ತಂದೆ ಮರಣವನ್ನು ಹೊಂದ್ತಾರೆ ಅಂತ ಹೇಳುತ್ತೆ. ತಂದೆ ತಾತ ಮರಣವನ್ನು ಹೊಂದ್ತಾರೆ ಮಿಥುನ ಲಗ್ನದಲ್ಲಿ ಜನನವಾದರೆ. ಭಾಳ ವಿಶೇಷವಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ಮಿಥುನ ಲಗ್ನದಲ್ಲಿ ಜನನವಾದರೆ. ನಾಳೆ ಏನಾದ್ರು ಮಗು ಬಹಳ ವಿಶೇಷವಾಗಿ ಮೇಷ ಲಗ್ನದಲ್ಲಿ ಮಗು ಜನನವಾದರೆ ಅದಕ್ಕೆ ಅದು ಹುಟ್ಟಿದ್ದು ವೇಸ್ಟ್ ಅಂತ ಹೇಳುತ್ತೆ. ಹುಟ್ಟಿದ್ದು ವೇಸ್ಟ್ ಅಂತ ಹೇಳುತ್ತೆ. ಬಿಸ್ನೆಸ್ ಇಲ್ಲ, ಡೈವರ್ಸು, ಕೆಟ್ಟ ಸಂಬಂಧ, ಕೆಟ್ಟ ಲೈಫು, ಕೆಟ್ಟ ಜೀವನ, ಹುಟ್ಟ ಮಕ್ಕಳು ಕೂಡ ನೆಟ್ಟಿಗೆ ಹುಟ್ಟಕ್ಕಲ್ಲ ಅಂತ ಹೇಳುತ್ತೆ. ಇದು ಹುಟ್ಟಿರೋದು ನೆಟ್ಟಿಗಿರಕ್ಕಲ್ಲ, ಇದು ಹುಟ್ಟವು ನೆಟ್ಟಿಗಿರಕ್ಕಲ್ಲ ಅಂತ ಹೇಳುತ್ತೆ. ಮೇಷ ಲಗ್ನದಲ್ಲಿ ನಾಳೆ ಜನನ ಆಗನೇ ಬಾರ್ದು. ಯಾವುದೇ ಏನೋ ಕರ್ಮ ಮಾಡಿ ಹುಟ್ಟಿದರೆ ಈ ಕರ್ಮಗಳನ್ನ ಅನುಭವಿಸ್ಬೇಕಾಗತ್ತೆ. ಅವ್ರು ಸತ್ರು ಸಾಲದಲ್ಲಿ ಸತ್ತಿರ್ತಾರೆ, ಆಮೇಲೆ ಮನೆ ಇರಲ್ಲ, ಮಠ ಇರಲ್ಲ, ಎಂಥ ಕೋಟ್ಯಾಧೀಶರ ಮೇಲೆ ಹುಟ್ಟಿರುವೆ ಅವ್ರ ಅಪ್ಪ ಅಮ್ಮ ಆಸ್ತಿ ಎಲ್ಲ ಮಾಡಿದ್ರು ಕೂಡ ಅದನ್ನು ಸರ್ವನಾಶ ಮಾಡಿಬಿಟ್ಟು ಅವನು ಬೀದಿಗೆ ಬಂದ್ಬಿಟ್ಟು ಕುಡ್ಕೊಂಡು ಪಬ್ಬು ಬಾರು ಈ ಹುಕ್ಕ ಬಾರು ಇವೆಲ್ಲ ಕ್ಯಾಮ್ರಾ ಇವು ಮಾಡ್ಕೊಂಡು ಇಲ್ದೇ ಇರೋದು ನೀವು ಟ್ರಿಪ್ ಮಾಡ್ಕೊಂಡು ಕೆಸಿನಾಗ ಹೋಗ್ಕೊಂಡು ಗ್ಯಾಮ್ಲಿಂಗ್ ಆಡ್ಕೊಂಡು ಬರ್ಬತ್ತಾಗಿ ಕ್ರಿಕೆಟ್ ಗ್ಯಾಮ್ಲಿಂಗ್ ಆಡ್ಕೊಂಡು ಏನೇನೋ ಒಂದು ಗ್ಯಾಮ್ಲಿಂಗ್ ಆಡ್ಕೊಂಡು ಜೀವನದಲ್ಲಿ ಹಾಳಾಗಿ ಹೋಗ್ಬಿಡ್ತಾರೆ. ಈ ಲಗ್ನದಲ್ಲಿ ನಾಳೆ ಹುಟ್ಟನೇಬಾರ್ದು. ನಾಳೆ ಯಾವೆಲ್ಲ ಲಗ್ನದಲ್ಲಿ ಮಗು ಜನನವಾದರೆ ತುಂಬ ಸಖತ್ತಾಗಿರುತ್ತೆ. ಒಂದು ವೈಬ್ರೇಷನ್, ಅದ್ಭುತವಾದ ವೈಬ್ರೇಷನ್, ತುಂಬ ಮಿರಾಕಲ್, ತುಂಬ ದೊಡ್ಡ ಸಕ್ಸಸ್ಸು. ನಾಳೆ ಕಟಕ ಲಗ್ನದಲ್ಲಿ ಮಗು ಜನನವಾದರೆ ವಿಪರೀತ ರಾಜಯೋಗನ ಕೊಡುತ್ತೆ. ಕಟಕ ಲಗ್ನದಲ್ಲಿ ಜನನವಾದರೆ ತುಂಬ ರಾಜಯೋಗದ ಒಂದು ಫಲವನ್ನು ಕೊಡ್ತಾರೆ. ಭಾಳ ವೈಬ್ರೇಷನ್ ವೈಬ್ರೇಷನ್ ಲಗ್ನವನ್ನು ಕೊಡ್ತೈತೆ, ತುಂಬ ಬ್ಯೂಟಿಫುಲ್. ಮತ್ತು ಕನ್ಯೆ ಲಗ್ನದಲ್ಲಿ ಜನನವಾದರೆ ಭಾಳ ದೇಶವನ್ನೇ ಕಾಪಾಡುವಂಥ ಮಗು ಆಗ್ತಾನೆ. ನಾಳೆ ಗಂಡು ಮಗು ಆಗಲಿ ಹೆಣ್ಮಗು ದೇಶವನ್ನೇ ಕಾಪಾಡುವಂಥ ಮಗು ಜನನವಾಗ್ತಾರೆ. ತುಲಾ ಲಗ್ನದಲ್ಲಿ ಏನಾದ್ರು ಮಗು ಜನನವಾದರೆ ಯಾವಾಗಲೂ ಅವ್ರ ಜೀವನ ಪೂರ್ತಿ ಜಗಳ ಕಿರಿಕಿರಿಲಿರುತ್ತೆ. ಆದರೆ ಬೆಟರ್ ಲೈಫ್ ಆಗುತ್ತೆ, ನಾರ್ಮಲ್ ಲೈಫ್. ನಾಳೆ ಹುಟ್ಟಕ್ಕೆ ಕಟಕ ಲಗ್ನ ಕನ್ಯಾ ಲಗ್ನದಲ್ಲಿ ಮಗು ಜನನವಾದರೆ ತುಂಬ ಬ್ಯೂಟಿಫುಲ್. ಇನ್ನು ಯಾವುದೇ ಲಗ್ನದಲ್ಲಿ ಮಗು ಜನನವಾದರೂ ಕೂಡ ತಗೊಂಡೋಗಿ ಪ್ರಯೋಜನ ಇಲ್ದಿರೋ ಟೈಮಲ್ಲಿ ಹುಟ್ಟಿದಾಗ ಅದು ಪ್ರಯೋಜನ ಇಲ್ದಿರೋ ವ್ಯಕ್ತಿ ಆಗ್ತಾನೆ. ಭಾರ್ಯ ಅಂದರೆ ತಿಥಿ ಊಟ ಮುಗಿದ ಮೇಲೆ ಬಂದು ಕೈ ಒಟ್ಟ ಸ್ಥಿತಿ ಅಲ್ಲಿಂದ ಬಡ್ಸೋಕತ್ತೆ, ಆಗದಿರೋ ಕೆಲಸ ಆಗುತ್ತೆ. ನಾಳೆ ನಾಳೆ ಯಾವೆಲ್ಲ ರಾಶಿಗೆ ಚೆನ್ನಾಗಿದೆ ಅನ್ನೋದು ಪ್ರೆಡಿಕ್ಷನ್ ಮಾಡೋಣ. ಲಗ್ನವನ್ನು ಪ್ರೆಡಿಕ್ಷನ್ ಮಾಡಿದೆ, ರಾಶಿಯನ್ನು ಪ್ರೆಡಿಕ್ಷನ್ ಮಾಡೋಣ. ಮೊದಲಿಗೆ ಮೇಷರಾಶಿಗೆ ನಾಳೆ ತುಂಬ ತುಂಬ ಕುಜಗ್ರಹ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಚಂದ್ರ ಧನಸ್ಥಾನದಲ್ಲಿದ್ದಾನೆ, ಶುಕ್ರ ಬಲವಾಗಿದ್ದಾನೆ. ಎಲ್ಲ ರೀತಿಯಲ್ಲೂ ಒಳ್ಳೆಯದಾದರೂ ಕೂಡ ನಿಮ್ಮ ಬುಡಕ್ಕೆ ನಿಮಗೆ ಪಟಾಕಿ ಹಚ್ಕೊತೀರ, ನಿಮ್ಮ ಬುಡಕ್ಕೆ ನೀವೇ ಪಟಾಕಿ ಹಚ್ಕೊತೀರ. ಬುಧ ಮತ್ತು ಕುಜ ನ್ಯಾಲ್ಗೆ ಮೇಲೆ ಗಮನ ಇಲ್ದಲ್ಲಿದ್ದರೆ ನಿಮ್ಮ ದರಿದ್ರ ದಾರಿದ್ರ. ಮೇಷರಾಶಿಯರಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾ ಇದ್ದಾವೆ, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ನಾಳೆ ದಿನ ಚೆನ್ನಾಗಿದೆ, ಆದರೆ ಟೈಮ್ ಚೆನ್ನಾಗಿಲ್ಲ. ನಾಳೆ ತುಂಬ ಕೇರ್ಫುಲ್ಲಾಗಿ. ಲಕ್ಕಿ ಡೇಟ್ಸು, ಲಕ್ಕಿ ನಕ್ಷತ್ರ, ಲಕ್ಕಿ ರಾಶಿ ಅಂತ ತುಂಬ ಪಾಯಿಂಟ್ಸ್ ಇದೆ. ನಕ್ಷತ್ರ ಇನ್ನೊಂದು ಟೈಮಲ್ಲಿ ಹೇಳ್ತೀನಿ. ಇವಾಗ ಮೇಷರಾಶಿ ನಾಳೆ ಫಿಫ್ಟಿ ಫಿಫ್ಟಿ ಅಂತ ಹೇಳುತ್ತೆ. ವೃಷಭ ರಾಶಿಯರಿಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ವೃಷಭ ರಾಶಿಲಿ ನಾಳೆ ಇವಾಗ ಗುರುಬಲ ಇದೆ ಅಂತ ತುಂಬ ಜನ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಗುರುಬಲ ಇದೆ, ಒಳ್ಳೆಯದಾಗುತ್ತೆ ಅಂತ. ಖಂಡಿತಲ್ಲೂ ಈ ಸ್ಟ್ರಾಂಗ್ ಕಾನ್ಸೆಪ್ಟ್ ಅಂತ ಹೇಳುತ್ತೆ. ಯಾಕಂದರೆ ವೃಷಭ ರಾಶಿಗೆ ಶುಕ್ರಗ್ರಹ ರಾಶಾಧಿಪತಿ ಆರನೇ ಮಲ್ಲಿ ಹೋಗಿದ್ದಾನೆ, ಸೂರ್ಯನು ಕೂಡ ಆರನೇ ಮಲ್ಲಿದ್ದಾನೆ. ಹಾಗಾಗಿ ಅವರ ನಿರಿ ನಿರೀಕ್ಷೆ ಈವಾಗ ಸದ್ಯಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಈ ವಾರ ಯಾವುದು ಸಕ್ಸಸ್ ಇರಲ್ಲ. ಈ ವಾರ ವೃಷಭ ರಾಶಿಯವರಿಗೆ ತುಂಬ ತೊಂದರೆಯನ್ನು ಅನುಭವಿಸ್ತೀರ. ವೃಷಭ ರಾಶಿಯವರು ಈ ವಾರ ನಿಮಗೆ ಈ ವಾರದಲ್ಲಿ ಭಯಂಕರ ಕಷ್ಟವನ್ನು ಅನುಭವಿಸ್ತಾರೆ. ಯಾಕಂದರೆ ಶುಕ್ರನು ಕೂಡ ನಿಮ್ಮ ಟೈಮಲ್ಲಿ ಜಾತಕದಲ್ಲಿ ಕೆಟ್ಟಿದ್ದಾನೆ, ಸೂರ್ಯನು ಕೆಟ್ಟಿದ್ದಾನೆ, ತೆಗೆದು ಹಾಕಿ ನೋಡ್ತಾ ಇದ್ದಾನೆ ಹಂಡ್ರೆಡ್ ಪರ್ಸೆಂಟ್. ನಾಳೆಕ್ಕಿಂತೂ ನಾಳೆ ತುಂಬ ಕೆಟ್ಟ ದಿನ ಅಂತ ಹೇಳುತ್ತೆ. ಆದರೆ ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಯಾಕಂದರೆ ಗ್ರಹಗಳು ಯಾರನ್ನೂ ಕೂಡ ಬಿಡಲ್ಲ ಅಂತ ಹೇಳುತ್ತೆ. ಅದರಿಂದ ಒಂದಲ್ಲ ಒಂದು ಸಮಸ್ಯೆಯನ್ನು ನೀವು ಅನುಭವಿಸ್ಬೇಕಾಗುತ್ತೆ. ಈ ವಾರ ಪೂರ್ತಿ ವೃಷಭ ರಾಶಿಯರಿಗೆ ಒಂದು ಚೂರು ಟೈಮ್ ಚೆನ್ನಾಗಿಲ್ಲ. ಬರೀ ಗುರುಬಲ ಬಂತು ಅನ್ನೋದಲ್ಲ, ನಿಮ್ಮ ರಾಶಾಧಿಪತಿನೇ ಬುಡ ಕೆಟ್ಟಕ್ಕೋಗಿದ್ದಾನೆ. ನಾ ವೃಷಭ ರಾಶಿಯರ ಮೇಲೆ ತುಂಬ ಕೇಸ್ ಕಂಪ್ಲೇಂಟ್ ಎಲ್ಲ ಆಗುತ್ತೆ. ದಯವಿಟ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಯಾಕೆಂದರೆ ಈಗ ಇದೀಗ ಇದೀಗ ಬಂದ ಸುದ್ದಿ ನವಗ್ರಹಗಳು ಹೇಳ್ತಾ ಇದ್ದಾವೆ ಹಂಡ್ರೆಡ್ ಪರ್ಸೆಂಟ್. ಈಗ ಬಂದ ಸುದ್ದಿಯಲ್ಲಿ ಸೂರ್ಯ ಮತ್ತು ಶುಕ್ರ ಗ್ರಹ ಆರನೇ ಭಾವದಲ್ಲಿದ್ದಾರೆ. ಇದು ತುಂಬ ಅಪಾಯವನ್ನು ತಂದುಕೊಡುತ್ತೆ. ಹಾಗಾಗಿ ನೀವು ತುಂಬ ಕೇರ್ಫುಲ್ಲಾಗಿ ಈ ವಾರ ಪೂರ್ತಿ ವೃಷಭ ರಾಶಿ ಹ್ಯಾಂಡಲ್ ಮಾಡಿ. ಇರೋದರಲ್ಲಿ ಉಂಡ ತಿಂದ ಬಸವನಕ್ಕೆ ಚೆನ್ನಾಗಿದೆ ನಾಳೆ ಟೈಮ್. ಈ ವಾರ ಪೂರ್ತಿ ಎಕ್ಕುಟ್ಟು ಹಾಳಾಗೋಯ್ತೆ. ಈ ವಾರದಲ್ಲಿ ಯಾವುದೇ D K Shivakumar C M ಸ್ಥಾನವನ್ನು ಅಲಂಕರಿಸ್ತಾರೆ ಅಂತ ಹೇಳೋದಂಥ ಮಾತಿಗೆ ಸಪೋರ್ಟಿಂಗ್ ಯಾವ ಎಮ್ ಎಲ್ ಎ ಮಕ್ಕಳನ್ನು ಕಾಣ್ತಾ ಇಲ್ಲ ಹಂಡ್ರೆಡ್ ಪರ್ಸೆಂಟ್. ಮುಂದಿನ ರಾಶಿಗೆ ಹೋಗೋಣ. ಮಿಥುನ ರಾಶಿಯರಿಗೆ ಬಹಳ ವಿಶೇಷವಾಗಿ ಒಳ್ಳೆ ದಿನ ಇದ್ದಾರೆ. ಆದರೆ ನಾಳೆ ತುಂಬ ಕೆಟ್ಟ ದಿನ ಕಾಡ್ತಾ ಇದೆ. ಕುಟುಂಬ ಸ್ಥಾನಾಧಿಪತಿ ವ್ಯಯ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಕುಟುಂಬದವರು ಕ್ಯಾಕರ್ಸ್ ಕ್ಯಾಕರ್ಸ್ ಒಗೀತಾರೆ. ಮಿಥುನ ರಾಶಿಯವರಿಗೆ ತುಂಬ ಟೈಮ್ ಕೆಟ್ಟೈತೆ, ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ ಮಿಥುನ ರಾಶಿಯವರು. ನಾಳೆ ಕಟಕ ರಾಶಿಯವ್ರಿಗೆ ಅದು ಏನೋ ಗೊತ್ತಿಲ್ಲ, ಭಯಂಕರ ರಾಜಯೋಗವನ್ನು ಕೊಡ್ತಾ ಇದೆ. ಅದರಲ್ಲೂ ಕೂಡ ಹೆಣ್ಮಕ್ಳು ಹುಟ್ಟಿದ್ರೆ ಇನ್ನೂ ರಾಜಯೋಗ, ಗಂಡು ಮಕ್ಳು ಹುಟ್ಟಿದ್ರೆ ಇನ್ನೂ ರಾಜಯೋಗ. ನಾಳೆ ಎಲ್ಲ ರೀತಿಯಲ್ಲೂ ಕಟಕ ರಾಶಿಯವರಿಗೆ ತುಂಬ ಟೈಮ್ ಒಲ್ದು ಬಂದೈತೆ. ತುಂಬ ಬ್ಯೂಟಿಫುಲ್ ಆಗಿದೆ, ಅದ್ಭುತವಾಗಿದೆ, ಭಾಳ ಅದ್ಭುತವಾಗಿದೆ. ಸಿಂಹರಾಶಿಗೆ ಟೈಮ್ ಕೆಟ್ಟೋಗೈತೆ, ಆದರೆ ನಾಳೆ ಟೈಮ್ ತುಂಬ ಚೆನ್ನಾಗಿದೆ. ಹತ್ತನೇ ಮನೆಯಲ್ಲಿ ಚಂದ್ರಗ್ರಹ ಇದ್ದು ರಾಶಾಧಿಪತಿ ಶುಕ್ರನ ಜೊತೆಗಿದ್ದಾಗ ಯಾವುದಾದ್ರು ಫ್ರೆಂಡ್ಶಿಪ್ಪಿಂದ ತುಂಬ ಲಾಭವನ್ನು ಅನುಭವಿಸ್ತಾರೆ. ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ತುಂಬ ಫ್ರೆಂಡ್ಸಿಂದ ತುಂಬ ಲಾಭವನ್ನು ಕಳಿಸ್ತಾರೆ. ನಾಳೆ ಚೆನ್ನಾಗಿದೆ. ಆದರೂ ಕೂಡ ನಿಮ್ಮ ಮಕ್ಕಳು ನಿಮಗೆ ಅವಮರ್ಯಾದೆಯನ್ನು ಕೊಡ್ತಾರೆ. ಯಾರಾದ್ರು ಸಿಂಹರಾಶಿಯವರು ಏಜ್ ಆಗಿರೋರು ಇದ್ದರೆ ನಿಮ್ಮ ಮಕ್ಕಳು ಸಂಕಟವನ್ನು ಕೊಡ್ತಾರೆ, ಸಂಕಟ ಕೊಡದೇ ಇರೋ ಥರ ನೋಡ್ಕೊಳ್ಳಿ.
ನಾಳೆ ಕನ್ಯಾ ರಾಶಿಯವರಿಗೆ ತಾ ತಂದೆಗೆ ಏನೋ ಲಾಭ, ತಾತನ ಲಾಭ. ನಾಳೆ ತಂದೆ ತಾತನಿಗೆ ನಮಸ್ಕಾರ ಮಾಡೋಗಿ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೂಡ ಕನ್ಯಾ ರಾಶಿಯವರು ದಾಳಿಂಬೆಯನ್ನು ದಾನ ಮಾಡಿದ್ರೆ ವಿಪರೀತ ರಾಜಯೋಗನ ಕೊಡುತ್ತೆ. ನಾಳೆ ಟೈಮ್ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯದು. ನಾಳೆ ತುಲಾರಾಶಿಯವರು ಯಾರು ಕಂಪ್ನಿಯಲ್ಲಿ ಕ್ಯಾಕರ್ಸ್ ಉಗಿಸ್ಕೊತೀರಾ, ಕೆಲಸ ಬಿಡ್ತೀರಾ, ಮತ್ತು ಇಲ್ದಿರೋದೆಲ್ಲ ತಲೆನೋವನ್ನು ಅನುಭವಿಸ್ತೀರಿ. ಈ ನಡುವೆ ನಾನು ನೋಡ್ತಿದ್ದೀನಿ ಇವತ್ತು ಎಲ್ಲ ಕಡೆಯೂ ಕೂಡ ಇವತ್ತು ಹೆಣ್ಮಕ್ಳು ಗಂಡು ಮಕ್ಕಳು ಸಿಗರೇಟ್ ಹೊಡಿತಾ ಕೂತಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಇವತ್ತು ಹಿಂದೆ ಸಿಕ್ಕಾಪಟ್ಟೆ ತಪ್ಪು ಮಾಡ್ತಾಯಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಒಂದು ವಿಶೇಷವಾಗಿ ಹಿಂದೆ ಕಾನೂನಿತ್ತು, ಕಾನೂನಲ್ಲಿ ಅಪರಾಧವನ್ನು ಕೊಟ್ಟಿರೋರು ಸುಮ್ಮನಾಗಿರೋದು. ಆದರೆ ಇವತ್ತು ಮಾಧ್ಯಮದಲ್ಲಿ ಅವಮರ್ಯಾದೆಯನ್ನು ಅನುಭವಿಸ್ತಾರಲ್ಲ ದರ್ಶನರಿಗೆ, ಇದನ್ನು ಯಾರು ಕೊಡ್ತಾರೆ? ಭಾಳ ವಿಶೇಷವಾಗಿ ಅವತ್ತು ಮಾಧ್ಯಮಗಳೆಲ್ಲ ಇರ್ನಲ್ಲ, ಒಂದು ತೊಂದರೆ ಆಯಿತು ಅನ್ನೋರು ಒಂದು ನ್ಯಾಯ ಕೊಡೋದು ಸುಮ್ಮನಾಗೋದು. ಇವತ್ತು ಮಾಧ್ಯಮದಲ್ಲಿ ಮಾನ ಮರ್ಯಾದೆ ಹೋದ್ಮೇಲೆ ಕಾನೂನಿಂದ ಜಯ ಸಿಕ್ಕಿ ಏನಾಗಬೇಕಾಯ್ತು? ಹಂಡ್ರೆಡ್ ಪರ್ಸೆಂಟ್ ಕಾನೂನಿಂದ ಜಯ ಸಿಕ್ಕಿ. ದಯವಿಟ್ಟು ಕಾನೂನಿನಲ್ಲಿ ಹೇಳ್ಬೇಕು. ಟಿ ವಿಲೆಲ್ಲ ಇವಾಗೆಲ್ಲ ಬಂದು ಗಬ್ಬೆ ಬೇಸಾಗಿದೆ. ಕಾನೂನು ತರ್ಟಿ ಪರ್ಸೆಂಟ್ ನೂರು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಮಾಡಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾರು ಲೈಫ್ ಲಾಂಗ್ ಸಾಯೋರ್ಗು ಕಷ್ಟ ಕಾ ತೊಂದರೆ ಬೀಳ್ತಾರಕ್ಕಲ್ಲ, ಯಾರಿಗೂ ಹೋಗಿ ಜೈಲಲ್ಲಿ ಪರ್ಯಾಪುರ ಕೂತ್ಕೋಬೇಕು ಅಂತ ಆಸೆ ಇರಕ್ಕಲ್ಲ ಹಂಡ್ರೆಡ್ ಪರ್ಸೆಂಟ್. ಮಾಡಿದ್ದುಣ್ಣ ಮಾರಾಯ ಅನ್ನೋಕ್ಕಿಂತ ಅದನ್ನು ಮಾಧ್ಯಮದಲ್ಲಿ ಅತಿ ಹೆಚ್ಚು ವೈಲೆಟ್ ಆಗಿದ್ರೆ ಅದಕ್ಕೆ ಡಿಸ್ಕೌಂಟ್ ಕೊಡ್ಬೇಕು ಹಂಡ್ರೆಡ್ ಪರ್ಸೆಂಟು. ಎಲ್ಲ ಅಲ್ಲೇ ಮಾನ ಮರ್ಯಾದೆ ಹೋಯ್ತೆ, ನಡೀರಿ ಸರ್ ಊರಿಗೆ ಗೊತ್ತಾಗೈತೆ, ಇನ್ನೇನು ನಿಮ್ಮ ನೀವು ಬುದ್ಧಿ ಹೇಳೇನಾಗಬೇಕೈತೆ, ಇನ್ನು ಡಿಸ್ಕೌಂಟ್ ಮಾಡಿ ನೆಕ್ಸ್ಟ್ ಟೈಮಿಂದ ಸರಿಯಾಗಿ ಅಂತ ಕಳಿಸಿರಾಗುತ್ತೆ. ಶಿಕ್ಷೆ ಬೇರೆ ಹಂಡ್ರೆಡ್ ಪರ್ಸೆಂಟು. ಒಬ್ಬ ಒಬ್ಬ ರೌಡಿನೂ ಅಷ್ಟೊಂದು ತೋರಿಸಲ್ವೇನಪ್ಪ, ಹಂಗೆ ತೋರಿಸಿದಾಗ ಅದು ಗೊತ್ತಾಗುತ್ತೆ ಹಂಡ್ರೆಡ್ ಪರ್ಸೆಂಟು. ನಾಳೆ ತುಲಾರಾಶಿಯವ್ರಿಗೆ ನಿಮ್ಮ ತೂಕದಲ್ಲಿ ಏನು ಎಲ್ಲ ಕೆಟ್ಟ ರೀತಿಯಲ್ಲಿ ಕಾಣ್ತೈತೆ, ನಿಮ್ಮ ತೂಕ ಹಾಳಾಗೋಗೈತೆ. ನಾಳೆ ತುಲಾರಾಶಿಗೆ ಟೈಮ್ ಎಕ್ಕುಟ್ಟು ಹಾಳಾಗೋಗೈತೆ. ಯಾಕಂದರೆ ಮುಂಚೆಲೇ ತುಲಾರಾಶಿಗೆ ಶನಿ ಆರನೇ ಮೇಲೆ ಭಯಂಕರ ಶತ್ರುಗಳು ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ಕೂಡ ಚಂದ್ರನು ಕೂಡ ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ. ಇರ್ಲೋ ಸಾಯ್ಲೋ ಚಪ್ಪಲಿದಾಗ ಹೊಡ್ಕೊಳ್ಳೋ ಅನ್ನೋ ಥರ ಇರುತ್ತೆ. ತುಲಾರಾಶಿ ನಾಳೆ ಟೈಮು ಮುಂಡ ಮುಚ್ಕೋಯ್ತೆ, ಹಾಳಾಗೋಗೈತೆ. ಮುಂಡ ಮುಚ್ಕೋಯ್ತೆ ಅಂತ ಯಾರು ಹೇಳೋದ್ರಲ್ಲಿ ಭಾಳ ವಿಷಯ ಬ್ರಹ್ಮಾಂಡ ಗುರುಜಿ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟು. ನಾಳೆ ನಿಜವಾಗ್ಲೂ ಕೂಡ ಅವ್ರ ಡೈಲಾಗಲ್ಲಿ ಹೇಳ್ಬೇಕು ಅಂದರೆ ಮುಂಡ ಮುಚ್ಕೋಯ್ತಲ್ಲ ತುಲಾರಾಶಿ ಅಂತ ಹೇಳುತ್ತೆ. ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಬೇಕಾಯ್ತು. ಭಾಳ ವಿಶೇಷವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಭಾಳಪ್ಪ ಅವ್ರು ಹೇಳಿ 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 ಅವರೇ ಅವರೇ ಎಲ್ಲೋದ್ರು ಅಂತ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್. ನೋಡಿ, ಯಾವಾಗಲೂ ಅಷ್ಟೇ, ಯಾವಾಗಲೂ ಭಗವಂತ ಒಳ್ಳೇದನ್ನೇ ಹೇಳ್ಬೇಕು ಅಂತ ಹೇಳ್ತಾನೆ, ಒಳ್ಳೇದು ಹೇಳ್ತಾಯಿದ್ದೀನಿ. ನಾಳೆ ತುಲಾರಾಶಿ ತುಂಬ ಚೆನ್ನಾಗಿಲ್ಲ, ಹುಷಾರಾಗಿರಿ. ನಾಳೆ ವೃಶ್ಚಿಕ ರಾಶಿಯವ್ರಿಗೆ ಏನಾದ್ರು ಲವ್ವು, ಸಕ್ಸಸ್ಸು, ಜಾಬು ಇವೆಲ್ಲ ಟ್ರೈ ಮಾಡಿದ್ರೆ ಕೆಲಸ ಸಿಗುತ್ತೆ ಅಂತ. ಲವ್ವು ಸಿಗುತ್ತೆ, ಜಾಬು ಸಿಗುತ್ತೆ, ಲೈಫಲ್ಲಿ ಹ್ಯಾಪಿಯಾಗಿರ್ತೀರ ಅಂತ ಹೇಳುತ್ತೆ. ಆದರೆ ಕೆಲಸ ಸಿಕ್ಕಿ ಪ್ರಯೋಜನ ಲಾಭವನ್ನು ಗಳಿಸೋಕ್ಕಾಗಲ್ಲ. ಯಾಕಂದರೆ ಸೂರ್ಯನ ಮನೆಯಲ್ಲಿ ಸೂರ್ಯನ ಮನೆಯಲ್ಲಿ ಸೂರ್ಯ ಮನೆಯಲ್ಲಿರೋ ಮನೆ ಅಧಿಪತಿ ಗ್ರಹ ಕೇತು ಗ್ರಹ, ಆ ಮನೆ ಅಧಿಪತಿ ಸಿಂಹರಾಶಿ ಸೂರ್ಯಗ್ರಹ ತುಲಾರಾಶಿಯಲ್ಲಿ ಬಹಳ ಕೇರ್ಫುಲ್ಲಾಗಿ ಶುಕ್ರನ ಜೊತೆಗಿರೋದ್ರಿಂದ ಅವನು ಚಕ್ಕಂದವನ ಈ ಗ್ರಹಗಳು ಕೂಡ ಭಾಳ ವಿಶೇಷವಾಗಿ ಯಾರ ಜಾಗದಲ್ಲಿ ಹೆಂಗಿರ್ತಾರೆ ಹಂಗೆ ಚಕ್ಕಂದವನ ಆಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಅದು ಎಲ್ಲರಿಗೂ ನಾವು ಅನುಭವಿಸ್ತೀವಿ, ನೀವು ಅನುಭವಿಸ್ತೀವಿ. ಯಾಕಂದರೆ ಈ ಪ್ರಪಂಚದಲ್ಲಿ ಎಲ್ಲವೂ ಕೂಡ ವಿಸ್ಮಯದಲ್ಲಿ ಹುಟ್ಟಿರ್ತೀವಿ ನಾವು. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ನಾಳೆ ಟೈಮ್ ಸೂಪರ್ ಟೈಮ್. ಆದರೆ ಎಲ್ಲ ಚೆನ್ನಾಗಿದೆ. ಲಾ ಕೊನೆ ಲಾಸ್ಟಿಗೆ ರಾತ್ರಿ ಲಾಭ ಇಲ್ಲ. ಹಾಂ, ಎಂಜಾಯ್ ಮಾಡಿದ್ರು, ಸಿಗರೇಟ್ ಸೇದಿದ್ರು ಅಷ್ಟೇ, ಹಾಂ ಎಣ್ಣೆ ಹೊಡೆದ ಗುರು, ಹಾಂ ಗುರು, ಊಟ ಮಾಡಿದೆ ಗುರು, ಊಟ ಮಾಡಿದೆ, ಕೆಲಸ ಮಾಡಿದೆ, ಲಾಭ ಏನಿಲ್ಲ ಗುರು, ಲಾಭ ಏನಿಲ್ಲ. ತುಲಾ ವೃಶ್ಚಿಕ ರಾಶಿ ನಾಳೆ ಲಾಭ ಏನಿಲ್ಲ, ತುಂಬ ಕೇರ್ಫುಲ್ ಆಗಿದೆ. ನಾಳೆ ಧನುಸು ರಾಶಿ ಭಾಳ ವಿಶೇಷವಾಗಿ ಧನುಸು ರಾಶಿಯವರಿಗೆ ಸಿಕ್ಕಾಪಟ್ಟೆ ಲಾಭ ಇದ್ದು ಮನಸ್ಥಿತಿಗಳು ಸರಿರಲ್ಲ ಅಂತ ಹೇಳುತ್ತೆ. ನಾಳೆ ತುಂಬ ಲಾಭವನ್ನು ಗಳಿಸ್ಬೋದು, ಆದರೆ ಮನಸ್ಥಿತಿಗಳು ಸರಿಯಿರಲ್ಲ. ನಾಳೆ ಮನಸ್ಥಿತಿಗಳು ಋಷಿ ಧನುಸು ರಾಶಿಗೆ ಟೈಮ್ ಚೆನ್ನಾಗಿಲ್ಲ. ಧನುಸು ರಾಶಿಯವರು ತುಂಬ ಸಾಲ ಬೀಳೋದು, ತೊಂದರೆ ಬೀಳೋದು, ಇನ್ನೊಂದು ಮತ್ತೊಂದು ಮಗದೊಂದೆಲ್ಲ ಕೂಡ ಧನುಸು ರಾಶಿಗೆ ತುಂಬ ಕೆಟ್ಟ ಟೈಮ್ ನಡೀತಿದೆ. ನಾನು ಧನುಸು ರಾಶಿ ಬಗ್ಗೆ ಹೇಳ್ತೇನೆ, ನೀವು ಭಾಳ ವಿಶೇಷವಾಗಿ ಕೇರ್ಫುಲ್ ಆಗಿರ್ಬೇಕು. ನಾಳೆ ತುಂಬ ಬ್ಯೂಟಿಫುಲ್, ಸಖತ್ ಅದ್ಭುತ, ಜಿಂಗ ಲಕ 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 ಅಂತ ಐತೆ. ಯಾವ ರಾಶಿ ಇಷ್ಟೊಂದು ಯೋಗದ ರಾಶಿ? ನಾಳೆ ಮಕರ ರಾಶಿಗೆ ಸೂಪರ್ ಸಕ್ಸಸ್ಸು, ಅದ್ಭುತವಾದ ಸಕ್ಸಸ್ಸು, ಭಯಂಕರ ಲಕ್ ಮೇಲೆ ಲಕ್ ಬರ್ತಾ ಇದೆ, ಬ್ಯೂಟಿಫುಲ್ ಲಕ್. ನಾಳೆ ಆನೆ ನಡೆದಿದ್ದೇ ದಾರಿ, ಐರಾವತ ನಡೆದಿದ್ದೇ ದಾರಿ ಅಂತ ಹೇಳುತ್ತೆ. ಭಾಳ ವಿಶೇಷವಾಗಿ ದರ್ಶನ್ ಅವ್ರದ್ದು ಕೂಡ ಮಕರ ರಾಶಿ, ಸುದೀಪ್ ಅವರು ಮಕರ ರಾಶಿ, ಎಲ್ಲರೂ ಮಕರ ರಾಶಿ. ಬರ್ದನ್ನು ಕೇಳಿ ದರ್ಶನ್ ಅವ್ರಿಗೆ ಯಾವಾಗ ಜೈಲಿಂದ ಬರ್ತಾರೆ ಅಂತದ್ದು ಇಲ್ಲ, ಭಾನುವಾರ ಹೇಳ್ತೀನಿ, ಇಲ್ಲ ನಾಳೆ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟು. ಭಾನುವಾರ ಕನ್ಫರ್ಮ್ ಆರ್ಯ ಟಾಕ್ ಕಾರ್ಯಕ್ರಮದಲ್ಲಿ ಪ್ರೆಡಿಕ್ಷನ್ ಕೊಟ್ಟೇ ಕೊಡ್ತೀನಿ. ಒಪ್ಪಿಟ್ಟಿದ್ದೀನಿ, ಇಂಥ ಬರ್ಬೋದು ಅಂತ ಒಪ್ಪಿಟ್ಟಿದ್ದೀನಿ. ಆ ಓಪನ್ ಅವ್ರ ಪೇಸ್ ನೋಡಿದ ಮೇಲೆ ಓಕೆ ಆಗ್ತದೆ ನನ್ನ ಬ್ರೈನ್. ಯಾಕಂದರೆ ನಾನು ಪೇಸ್ ರೀಡಿಂಗ್ ಕೂಡ ನಾನು ಮಾಡ್ತೀನಿ, ಜನಕ್ಕೆ ಅರ್ಥ ಆಗಲಿ, ಪೇಸ್ ರೀಡಿಂಗ್ ಕೂಡ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟು. ಮಕರ ರಾಶಿ ನಾಳೆ ಸೂಪರ್ ಎಕ್ಸ್ಟ್ರಾಡ್ನರಿ ಇದೆ ಮಕರ ರಾಶಿ. ಮುಟ್ಟಿದ್ದೆಲ್ಲ ಚಿನ್ನ. ನಾನು ಹೇಳಿದ ಡೇಟ್ ಬಿಟ್ಟರೆ ಇನ್ನೂ ಲಕ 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 ಅಂತ ಐತೆ. ಸೂಪರ್ ಸಕ್ಸಸ್ಸನ್ನು ಕೊಡ್ತಾಯಿದೆ. ಅದ್ಭುತವಾಗಿ ಮಕರ ರಾಶಿ ಟೆನ್ಷನ್ ಇದೆ. ನುಗ್ಗಿ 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 ಕೆಲಸ ಮಾಡಿ ಒಳ್ಳೆಯದಾಗಲಿ. ಅದೇ ರೀತಿಯಲ್ಲಿ ಭಾಳ ವಿಶೇಷ ಕುಂಭರಾಶಿ. ಕುಂಭರಾಶಿಗೆ ಏನೂ ಇಲ್ದಲೇ ದೊಡ್ಡ ಜಗಳ, ಏನೂ ಇರಲ್ಲ ನಿಮ್ಮ ಹತ್ರ, ಜಗಳನೇ ಅಲ್ಲ, ಜಗಳ ಮಾಡ್ತೀರ ಜಗಳ. ಭಾಳ ವಿಶೇಷವಾಗಿ ಕುಂಭರಾಶಿಯವ್ರಿಗೆ ನಾಳೆ ಹೆಣ್ಮಕ್ಳಿಗೆ ವಿಪರೀತ ರಾಜಯೋಗ. ಕುಂಭರಾಶಿಲಿ ರಾಹು ಬಂದಿರೋದು ಹೆಣ್ಮಕ್ಳಿಗೆ ಸಕಲ ಸಂಪತ್ತು ಐಶ್ವರ್ಯ ಎಲ್ಲ ತುಂಬ ಜೋರಾಗಿರುತ್ತೆ. ಅಬ್ ಅದ್ಭುತ ಮೇಲೆ ಅದ್ಭುತ. ನೀವು ನೋಡಿರ್ಬೋದು, ನಿಮ್ಮಲ್ಲಿ ನಿಮ್ಮಲ್ಲಿ ಬರ್ತಾರಲ್ಲ ಭಾಳ ವಿಶೇಷವಾಗಿ ನಿಮ್ಮ ಬೆಳಗಿನ ಜಾವ ಏಳುವರೆಯಿಂದ ಎಂಟು ಮೀತಾ ಮೇಡಮ್ ಅಂತ ಬರ್ತಾರಲ್ಲ ಹಂಡ್ರೆಡ್ ಪರ್ಸೆಂಟು. ಭಾಳ ವಿಶೇಷವಾಗಿ ನೋಡ್ಬೋದು ಅವ್ರು ಇನ್ಸ್ಟಾಗ್ರಾಮೆಲ್ಲ ಐವತ್ತೈದು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ ಇಷ್ಟು ಬೇಗ ಇಷ್ಟು ಬೇಗ ಒಂದು ತಿಂಗಳಲ್ಲಿ. ಅವರು ಕುಂಭರಾಶಿ, ಕುಂಭರಾಶಿಯವ್ರಿಗೆ ವಿಪರೀತ ರಾಜಯೋಗ. ಯಾಕೆಂದರೆ ರಾಹು ಯೋಗಕಾರಕ, ಭಾಳ ಅದ್ಭುತವಾದ ಯೋಗಕಾರಕ, ಭಾಳ ದೊಡ್ಡ ಯೋಗ. ಐವತ್ತೈದು ಸಾವಿರ ಐವತ್ತಾರು ಸಾವಿರ ಜನ ಒಂದು ತಿಂಗಳಲ್ಲಿ ಇನ್ಸ್ಟಾಗ್ರಾಮಲ್ಲಿ ಯಾವ ಸೂಪರ್ ಸ್ಟಾರ್ಗಳಿಗೂ ಆಗಲ್ಲ ರೀ ಹಂಡ್ರೆಡ್ ಪರ್ಸೆಂಟು. ಬರೀ ಅಸ್ಟ್ರಾಲಜಿ ಸಬ್ಜೆಕ್ಟಲ್ಲಿ ಅಷ್ಟು ಜನ ಫಾಲೋವರ್ಸ್ ಆಗಿದ್ದಾರೆ. ಹೆಣ್ಮಕ್ಳಿಗೆ ಫಾಲೋವರ್ಸ್ ಜಾಸ್ತಿ ಇರ್ತಾರೆ. ಭಾಳ ವಿಶೇಷವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಮೀತಾ ಕ್ರಿಸ್ಟಲ್ ನ್ಯೂಮರಾಜ್ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ನೀವು ಸಿಕ್ಕಾಪಟ್ಟೆ ಫಾಲೋವರ್ಸ್ ಇದ್ದಾರೆ. ಯಾಕಿದ್ದಾರೆ ಅಂದರೆ ಆಡಿಯನ್ಸ್ ಅಷ್ಟು ಫಾಲೋವರ್ಸ್ ಇದ್ದಾರೆ. ಕುಂಭರಾಶಿ ಏನಕ್ಕೆ ಕೇಳ್ತೀನಿ, ಉದಾಹರಣೆ ಇವಾಗ ದರ್ಶನದಲ್ಲಿ ಹೆಂಗೆ ಹೇಳ್ತೀನಿ ನನಗೆ, ಕುಂಭರಾಶಿ ವಿಪರೀತ ರಾಜಯೋಗ. ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ರಾಜಯೋಗ. ನಂದು ಕುಂಭರಾಶಿನೇ, ಆದರೆ ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ರಾಹುಗ್ರಹ ತುಂಬ ಯೋಗಕಾರಕ. ಅದರಲ್ಲೂ ನಾಗರಕಲ್ಲನ್ನು ಏನಾದ್ರು ನೀವು ಆರಾಧನೆ ಮಾಡಿದರೆ ತುಂಬ ರಾಜಯೋಗನ ಸಿಕ್ಕಾಪಟ್ಟೆ ಅನುಭವಿಸ್ತಾರೆ. ಯಾಕಂದರೆ ಕುಂಭರಾಶಿಗಿರೋಷ್ಟು ಯೋಗ ಯಾರಿಗೂ ಇಲ್ಲ. ಹೆಣ್ಮಕ್ಳಿಗಂತೂ ಕುಂಭರಾಶಿಲಿ ಹುಡ್ತಾರ್ಗೆ ಮನೆ ಮಠ ಆಸ್ತಿ ಅಂತಸ್ತು, ಯಾವ್ದಾದ್ರು ವ್ಯಾಪಾರ ವ್ಯವಹಾರ, ಲ್ಯಾಂಡ್ ಬಿಸ್ನೆಸ್ಸು, ಮತ್ತೊಂದು ಮಗದೊಂದು ಯಾರೆಲ್ಲ ಹುಟ್ಟಿರ ವಿಪರೀತ ರಾಜಯೋಗವನ್ನು ಕೊಡುತ್ತೆ. ಕುಂಭರಾಶಿಯವರಿಗೆ ಭಯಂಕರ ಲಕ್ಕನ ಕೊಡುತ್ತೆ. ನಾಳೆ ಯಾರಿಗೆ ಮೀನರಾಶಿ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೀನರಾಶಿಗೆ ಟೈಮ್ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕುಂಭರಾಶಿಗೆ ಭಾಳ ಲಕ್ಕು, ಭಾಳ ಭಾಳ ಲಕ್ಕು. ಏನಕ್ಕಂದರೆ ಕುಂಭರಾಶಿಯವ್ರಿಗೆ ದುಡ್ಡು ಜಾಸ್ತಿ ಬರುತ್ತೆ ಇವಾಗ. ಕುಂಭರಾಶಿಯವ್ರಿಗೆ ಯಾರೆಲ್ಲ ಹುಟ್ಟಿದ್ರ, ಗಂಡಸಾಗಿರ್ಬೋದು ಹೆಂಡಸಾಗಿರ್ಬೋದು, ಗುರು ಆರನೇ ಮನೇಲಿರೋದು ಕುಂಭರಾಶಿಗೆ ರಾಜಯೋಗ. ದಯವಿಟ್ಟು ಯಾವ ಜ್ಯೋತಿಷರಿಗೂ ಗೊತ್ತಿಲ್ಲ ರೀ, ಇದು ಭಾಳ ವಿಶೇಷವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಯಾವ ಜ್ಯೋತಿಷ್ಯನಿಗೂ ವರ್ಲ್ಡಲ್ಲಿ ಗೊತ್ತಿಲ್ಲ, ಗುರುಬಲ ಇಲ್ಲ ಗುರುಬಲ ಇಲ್ಲ ಅಂತ ಹೇಳ್ತಾನೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಗುರುಬಲ ಸಿಕ್ಕಾಪಟ್ಟೆ ರಾಜಯೋಗ ಇದೆ. ಕುಂಭರಾಶಿಗಿರೋಷ್ಟು ಗುರುಬಲ ಈ ಪ್ರಪಂಚದಲ್ಲಿ ಯಾವ ರಾಶಿಗೂ ಇಲ್ಲ. ಕಾರಣ ಇಷ್ಟೇ, ಕುಂಭರಾಶಿಗೆ ಉಚ್ಚ ಗುರು ಧನುಸ್ಥಾನದಲ್ಲಿದ್ದಾನೆ, ಕಟಕದ ರಾಶಿಯಲ್ಲಿದ್ದು ಅವನು ಧನುಸ್ಥಾನವನ್ನು ಅವನ ಸ್ವಂತ ಮನೆ ಮೀನರಾಶಿ ಧನುಸ್ಥಾನವನ್ನು ನೋಡ್ತಾನೆ. ಇದು ವಿಪರೀತ ರಾಜಯೋಗ ರೀ. ಧನುಸ್ಥಾನ ಧನುಸ್ಥಾನಾಧಿಪತಿ ನೋಡೋದು. ಗುರು ಆರನೇ ಮನೇಲಿ ಇರ್ಬೋದು ಬೇರೆ ರಾಶಿಗೆ, ಆದರೆ ಕುಂಭರಾಶಿಗಲ್ಲ. ಕುಂಭರಾಶಿಗೆ ವಿಪರೀತ ರಾಜಯೋಗ, ಯಾಕಂದರೆ ಅವನದೇ ಮನೆ ನೋಡ್ತಾನೆ ಧನುಸ್ಥಾನವನ್ನು. ಕುಂಭರಾಶಿಗೆ ಎರಡನೇ ಮನೆ ನೋಡ್ತಾನೆ. ಗುರು ಇರೋದಕ್ಕಿಂತ ನೋಡಿದ್ರೆ ಯೋಗ. ಹಾಗಾಗಿ ಕುಂಭರಾಶಿಯರು ಕೋರ್ಟ್ ಕೇಸ್ ಎಂಥದೇ ಇರಲಿ ಎಲ್ಲವನ್ನು ಚಿಂದಿ ಉಡಾಯಿಸ್ಬೋದು ಹಂಡ್ರೆಡ್ ಪರ್ಸೆಂಟು. ಎಲ್ಲ ಸಕ್ಸಸ್ಸು ಜಾಸ್ತಿ ಇರುತ್ತೆ ಕುಂಭರಾಶಿಗೆ. ಅಂತಿಂತ ಯೋಗ ಅಲ್ಲ, ಲಕ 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 ಅಂತೈತಿ ಯೋಗ, ತಾಂಡವನ ಆಡ್ತಾ ಇದೆ ಕುಂಭರಾಶಿಗೆ. ಭಯಂಕರವಾದ ಯೋಗ. ಧನುಸ್ಥಾನವನ್ನು ಗುರು ಧನುಸ್ಥಾನ ನೋಡ್ತಾನೆ. ಎಲ್ಲ ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಇಡೀ ವರ್ಲ್ಡಲ್ಲಿ ಒಂದು ಜ್ಯೋತಿಷ್ಯ ಒಂದು ಲೆಕ್ಕ ಅಂದರೆ Aryavardhan ಒಂದು ಲೆಕ್ಕ. ಈ ಪ್ರಪಂಚದಲ್ಲಿ ಸೂರ್ಯ ಹೇಗೆ ಹುಡ್ತಾನೋ Aryavardhan ಸಬ್ಜೆಕ್ಟ್ ಹಾಗೆ ಹುಟ್ಟಿರುತ್ತೆ. ಮೀನರಾಶಿಗೆ ನಾಳೆ ಟೈಮ್ ಹೇಗಿದೆ ಅನ್ನೋದು ಇಂಪಾರ್ಟೆಂಟು. ನಾಳೆ ಮೀನರಾಶಿಗೆ ಗುರು ರಾಶಿ ನೋಡ್ತಿದ್ದೀನಿ, ವಿಪರೀತ ರಾಜಯೋಗ. ಚಂದ್ರ ತುಂಬ ಲಾಭ, ಮಕ್ಕಳಿಂದ ತುಂಬ ರಾಜಯೋಗನ ಅನುಭವಿಸ್ತಾರೆ. ನಾಳೆ ಮೀನರಾಶಿಗೂ ಸಿಕ್ಕಾಪಟ್ಟೆ ರಾಜಯೋಗ ಇದೆ. ಮೀನರಾಶಿಗೂ ನಾಳೆ ಭಯಂಕರವಾದ ಯೋಗ. ಏನೇ ಒಂದು ಕೆಲಸವನ್ನು ಮುಟ್ಟಿ ನಿಮ್ಮ ಕೆಲಸವನ್ನು ಗೆಲ್ಲಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದಂಥವ್ರಿಗೆ ನನ್ನ ಬ್ರಹ್ಮ, ನನ್ನ ಭದ್ರಕಾಳಿ ಒಂಬತ್ತು ನವರಲ್ಲಿ ಕೂಡ ಸಕಲ ಸಂಪತ್ತು ಐಶ್ವರ್ಯನ ಕೊಟ್ಟು ನೋಡಿದವ್ರ ಮನೆ ಉದ್ಧಾರ ಮಾಡಲಿ ಅಂತೇಳಿ ಕೈ ಮುಗಿತೀನಿ. ನಾನು ಚೆನ್ನಾಗಿರ್ತೀನಿ, ನೀವು ಚೆನ್ನಾಗಿರ್ತೀನಿ. ನಾಳೆ ಯಾವ ಟೈಮಿಗೆ ಬರ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬರ್ತೀನಿ. ಪ್ರೋಗ್ರಾಮ್ ನೋಡಿ, ಒಳ್ಳೆಯದಾಗಲಿ.